ಎಲ್ರಿಗೂ ನಮಸ್ಕಾರ. ಹಿಂದಿನ ವಿಡಿಯೋ ಮಂತ್ರಾಲಯ ದರ್ಶನ ಭಾಗ 1ರಲ್ಲಿ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಪುರಾಣ, ದೇವಸ್ಥಾನದ ಮಾಹಿತಿ ಎಲ್ಲವನ್ನೂ ತಿಳಿದುಕೊಂಡ್ವಿ. ಇನ್ನು ಯಾರೆಲ್ಲ ಮಂತ್ರಾಲಯ ದರ್ಶನ ಭಾಗ 1ರನ್ನು ನೋಡಿಲ್ವೋ ಅದನ್ನು ನೋಡಿದ ಮೇಲೆ ಈ ವಿಡಿಯೋವನ್ನು ನೋಡಿ, ಆಗ ನಿಮಗೆ ಒಂದು ಸಂಪೂರ್ಣ ಚಿತ್ರಣ ಸಿಗುತ್ತೆ. ಇಂದು ನಾವು ತುಂಬಾ ಶಕ್ತಿಶಾಲಿಯಾದ ಮಂತ್ರಾಲಯದಿಂದ ಕೇವಲ 20 ಕಿಲೋಮೀಟರ್ ದೂರದಲ್ಲಿ ಒಂದು ಪವಿತ್ರ ಸ್ಥಳ ಇದೆ. ಅದೇ ಶ್ರೀ ಪಂಚಮುಖಿ ಆಂಜನೇಯ ಸ್ವಾಮಿ ದೇವಸ್ಥಾನ. ಇವತ್ತು ನಾವಲ್ಲಿಗೆ ಭೇಟಿ ಕೊಡ್ತಾ ಇದ್ದೀವಿ. ನಿಮಗೆ ದರ್ಶನ ಬೇಗನೆ ಆಗಬೇಕಂದ್ರೆ 100 ರೂಪಾಯಿ ಟಿಕೆಟ್ ಸಿಗುತ್ತೆ ಇಲ್ಲಿ. ಅದನ್ನು ತಗೊಂಡು ನೀವು ದರ್ಶನ ಬೇಗನೆ ಮಾಡ್ಕೋಬೋದು. ಈ ಸ್ಥಳಕ್ಕೆ ತುಂಬ ಪೌರಾಣಿಕ ಇತಿಹಾಸ ಇದೆ. ಪುರಾಣಗಳಲ್ಲಿ ಹೇಳಿರುವಂತೆ ರಾವಣನ ಸಹೋದರ ಮಹಿರಾವಣ ರಾಮ ಲಕ್ಷ್ಮಣರನ್ನು ಪಾತಾಳಕ್ಕೆ ಕರೆದುಕೊಂಡು ಹೋದ. ಅವರನ್ನು ರಕ್ಷಿಸಲು ಹನುಮಂತ ದೇವರು ಪಾತಾಳ ಲೋಕಕ್ಕೆ ಹೋದರು. ಮಹಿರಾವಣನ ಪ್ರಾಣ 5 ದೀಪಗಳಲ್ಲಿ ಇತ್ತು. ಅವುಗಳನ್ನು ಒಂದೇ ಸಮಯದಲ್ಲಿ ನಂದಿಸಬೇಕಾಗಿತ್ತು. ಅದಕ್ಕಾಗಿಯೇ ಹನುಮಂತ ದೇವರು ಪಂಚಮುಖಿಯಾಗಿ ರೂಪಾಂತರಗೊಂಡರು. ಆ 5 ಮುಖಗಳು ಪೂರ್ವ ಹನುಮಂತ ಮುಖ, ದಕ್ಷಿಣ ನರಸಿಂಹ ಮುಖ, ಪಶ್ಚಿಮ ಗರುಡ ಮುಖ, ಉತ್ತರ ವರಾಹ ಮುಖ, ಮೇಲಿನ ಭಾಗ ಹಯಗ್ರೀವ ಮುಖ. ಈ 5 ಮುಖಗಳಿಂದ ದೇವರು ಒಂದೇ ಸಮಯದಲ್ಲಿ 5 ದೀಪಗಳನ್ನು ನಂದಿಸಿ ರಾಮ ಲಕ್ಷ್ಮಣರನ್ನು ರಕ್ಷಿಸಿದರು. ಆ ದಿನದಿಂದಲೇ ಅವರನ್ನು ಪಂಚಮುಖಿ ಆಂಜನೇಯ ಸ್ವಾಮಿ ಎಂದು ಕರೆಯುತ್ತಾರೆ. ಶತಮಾನಗಳ ನಂತರ ರಾಘವೇಂದ್ರ ಸ್ವಾಮಿಗಳು ಈ ಸ್ಥಳದಲ್ಲಿ ತಪಸ್ಸು ಮಾಡಿದರು. ತಪಸ್ಸಿನ ಮಧ್ಯದಲ್ಲಿ ಹನುಮಂತ ದೇವರು ಪಂಚಮುಖಿಯಾಗಿ ಪ್ರತ್ಯಕ್ಷ ಆಗಿ ಆಶೀರ್ವಾದ ನೀಡಿದರು. ಆದ್ದರಿಂದ ಈ ಸ್ಥಳ ಪಂಚಮುಖಿ ಕ್ಷೇತ್ರ ಎಂದು ಪ್ರಸಿದ್ಧಿ ಆಯಿತು. ಈ 5 ಮುಖಗಳು ಇವುಗಳನ್ನು ಬಿಂಬಿಸುತ್ತದೆ. ಹನುಮಂತ ಮುಖ ಧೈರ್ಯ, ಬಲ ಮತ್ತು ಸೇವೆಯ ಸಂಕೇತ. ನರಸಿಂಹ ಮುಖ ಭಕ್ತರ ರಕ್ಷಣೆಗಾಗಿ. ಗರುಡ ಮುಖ ಅಪಶಕುನ, ನಕಾರಾತ್ಮಕ ಶಕ್ತಿಗಳನ್ನು ದೂರ ಮಾಡುವುದು. ವರಾಹ ಮುಖ ಸ್ಥಿರತೆ ಮತ್ತು ಧೈರ್ಯದ ಸಂಕೇತ. ಹಯಗ್ರೀವ ಮುಖ ಜ್ಞಾನ, ವಿದ್ಯೆ ಮತ್ತು ಬುದ್ಧಿಯ ಸಂಕೇತ. ಈ 5 ಮುಖಗಳು ಹನುಮಂತ ದೇವರ 5 ಶಕ್ತಿಗಳನ್ನು ತೋರಿಸುತ್ತವೆ.
ದೇವಸ್ಥಾನ ಒಂದು ಚಿಕ್ಕ ಗುಹೆಯೊಳಗಿದೆ. ದೇವರ ಮೂರ್ತಿ ಕಲ್ಲಿನ ಮೇಲೆ ಸ್ವಾಭಾವಿಕವಾಗಿ ಕಾಣಿಸುತ್ತದೆ. ಮುಖಗಳು ತುಂಬ ಸ್ಪಷ್ಟವಾಗಿ ಕಾಣಿಸುತ್ತವೆ. ಇಲ್ಲಿ ನಿಂತರೆ ಮನಸ್ಸಿಗೆ ಒಂದು ಶಕ್ತಿ ಬರುತ್ತದೆ. ನಿಸರ್ಗ ತುಂಬ ಸುಂದರ, ಗಾಳಿ ತಂಪು, ಶಾಂತಿ ತುಂಬಿದ ವಾತಾವರಣ. ಜನರ ನಂಬಿಕೆಯ ಪ್ರಕಾರ ಮೊದಲು ಮಂತ್ರಾಲಯದಲ್ಲಿ Raghavendraswami ಗಳ ದರ್ಶನ ಮಾಡಿ ನಂತರ ಪಂಚಮುಖಿ ಹನುಮಂತನ ದರ್ಶನ ಮಾಡಿದರೆ ಎಲ್ಲ ಮನೋಭಿಲಾಷೆಗಳು ಪೂರ್ಣವಾಗುತ್ತವೆ. ಅದಕ್ಕಾಗಿಯೇ ಮಂತ್ರಾಲಯ ಪಂಚಮುಖಿ ಯಾತ್ರೆ ತುಂಬ ಪವಿತ್ರವಾದದೆಂದು ಪರಿಗಣಿಸುತ್ತಾರೆ. ಗುಹೆಯೊಳಗೆ ತಂಪಾದ ಗಾಳಿ, ಕಲ್ಲಿನ ವಾಸನೆ ಮತ್ತು ಧೂಪದ ವಾಸನೆ, ಮನಸ್ಸೇ ಭಕ್ತಿಯಿಂದ ತುಂಬಿಬಿಡುತ್ತದೆ. ದೇವಾಲಯ ತೆರೆಯುವ ಸಮಯ ಬೆಳಗ್ಗೆ 6ರಿಂದ ಸಂಜೆ 6ರವರೆಗೆ. ಶನಿವಾರ, ಅಮಾವಾಸ್ಯೆ ಮತ್ತು ಹನುಮ ಜಯಂತಿಯಂದು ಜನ ಜಾಸ್ತಿ ಇರುತ್ತಾರೆ. ಗುಹೆಯ ಬಾಗಿಲು ತುಂಬ ಚಿಕ್ಕದಾಗಿರುವುದರಿಂದ ತುಂಬ ಹುಷಾರಾಗಿ ಒಳಗೆ ಹೋಗಬೇಕು. ಹೊರಗೆ ಚಹಾ, ನೀರು ಮತ್ತು ಪ್ರಸಾದದ ಅಂಗಡಿಗಳಿವೆ. ಮಂತ್ರಾಲಯಕ್ಕೆ ಬಂದು ದರ್ಶನ ಮಾಡಿದ ಮೇಲೆ ಇಲ್ಲಿ ಬಂದರೆ ಯಾತ್ರೆ ಪೂರ್ಣ ಆಗುತ್ತದೆ ಎಂದು ಹೇಳುತ್ತಾರೆ. ಹೀಗೆ ಪಂಚಮುಖಿ ಆಂಜನೇಯ ಸ್ವಾಮಿ ದೇವರ ಇತಿಹಾಸ ಮತ್ತು ಸ್ಥಳದ ಪವಿತ್ರತೆ ಎಲ್ಲವೂ ಭಕ್ತರಿಗೆ ಹೊಸ ಶಕ್ತಿ ಕೊಡುತ್ತದೆ. ಇಲ್ಲಿ ಬಂದರೆ ಭಯ ಹೋಗುತ್ತದೆ, ಶಕ್ತಿ ಬರುತ್ತದೆ, ಶಾಂತಿ ಸಿಗುತ್ತದೆ. ಜೈ ಶ್ರೀ ಪಂಚಮುಖಿ ಹನುಮಂತ.
ಹನುಮತೆ ನಮಃ.
ನೀವು ನಿಮ್ಮ ಕುಟುಂಬದೊಂದಿಗೆ ಶ್ರೀ Raghavendraswami ಗಳ ದರ್ಶನ ಆದಮೇಲೆ ಈ ಪಂಚಮುಖಿ ಆಂಜನೇಯಗೆ ಭೇಟಿ ಕೊಡಿ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದ.